ನಮಸ್ಕಾರ ವೀಕ್ಷಕರೇ and welcome to number one news channel. ನಾನ್ ಪ್ರಿಯಾಂಕಾ. ನಾವು ಮುಂಚೆನೆ ಹೇಳಿದ ಹಾಗೆ ನಮ್ಮ ಬಡ ಕಲಾವಿದರು ಸಂಗಮೇಶ್ ನಾಟ್ಯ ಸಂಘದವರು ಎರಡು ದಿನ ಘಟಪ್ರಭಾದಲ್ಲಿ ನಾಟಕನ ಹಮ್ಮಿಕೊಂಡಿದ್ರು. ಇಪ್ಪತ್ತೆಂಟು ಹಾಗೂ ಇಪ್ಪತ್ತೊಂಬತ್ತನೇ ತಾರೀಕಿನಲ್ಲಿ ಎರಡೆರಡು ಆಟನ ಇಟ್ಕೊಂಡಿದ್ರು. ನ- ನಾವು ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ನಿಮ್ಮ ಹತ್ರ ದಟ್ ಹೋಗಿ ಆ ನಾಟಕನ ನೋಡ್ಬಿಟ್ಟು ಅವ್ರಿಗೆ ಸಹಾಯ ಮಾಡಿ, ಪ್ರೋತ್ಸಾಹ ಮಾಡಿ ಅಂತ. ನೀವುಗಳು ಎಷ್ಟು ಜನ ಹೋದ್ರಿ, ಏನು ಮಾಡಿದ್ರಿ, I don't know, ನನಗೆ ಗೊತ್ತಿಲ್ಲ. ಬಟ್ ನಮ್ಮ ಚಾನೆಲ್ನ ಮುಖ್ಯಸ್ಥರಾದಂಥ ಸೈಯದ್ ಸರ್ ಕೂಡ ಹೋಗಿದ್ರು. ಎರಡು ದಿನ ಕೂಡ ಹೋಗ್ಬಿಟ್ಟು ಅಲ್ಲಿ ಚಿತ್ರೀಕರಣ ಮಾಡ್ಕೊಂಡು ಬಂದಿದ್ದಾರೆ. ಆ ನೈಜ ಕಲೆ ಎಷ್ಟು ಸುಂದರವಾಗಿ ಮೂಡ್ ಬಂದಿದೆ ಅಂದ್ರೆ, ಅವ್ರ ಹಾವಭಾವ ಆಗಿರಬಹುದು, ಆ ಸಂದರ್ಭಕ್ಕೆ ತಕ್ಕಂಗೆ ಅವ್ರು ಚೇಂಜ್ ಮಾಡುವಂಥ ಫೇಸ್ ಎಕ್ಸ್ಪ್ರೆಷನ್ಸ್, ಅವರು ಅಳೋದು, ನಗೋದು, ನಗ್ಸೋದು, ಪ್ರತಿಯೊಂದು ಕೂಡ ತುಂಬಾನೇ ಸುಂದರವಾಗಿ ಮೂಡ್ ಬಂದಿದೆ. ಅವ್ರ ಹಾಡು, ಅವ್ರ ಕುಣಿತ, that everything ಪ್ರತಿಯೊಂದು ಕೂಡ ತುಂಬಾನೇ ಚೆನ್ನಾಗಿ ಮೂಡ್ ಬಂದಿದೆ. ಆ್ಯಂಡ್ ಅದರಲ್ಲಿರುವಂತಹ ಕೆಲವೊಂದು ಕ್ಲಿಪ್ಸ್ನ ನಾವು ಕೂಡ ಇವತ್ತಿನ ವಿಡಿಯೋನಲ್ಲಿ ಆ್ಯಡ್ ಮಾಡ್ತಾ ಇದ್ದೀವಿ. ಅಟ್ಲೀಸ್ಟ್ ಇವಾಗಾದ್ರೂ ನೋಡಿ, ನೋಡ್ಬಿಟ್ಟು ಅಂತ ನಾಟಕಕಾರ ನಾಟಕ ಮಾಡೋರು ಮತ್ತೆ ನಮ್ಮ ಊರಿಗೆ ಬಂದ್ರೆ, ನಿಮ್ಮ ಊರಿಗೆ ಬಂದ್ರೆ ಖಂಡಿತವಾಗ್ಲೂ ಹೋಗ್ಬಿಟ್ಟು ನಾಟಕನ ನೋಡಿ ಅಂತ ಜನರಿಗೆ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊಂತೀನಿ. ಸ್ಪೆಷಲಿ ಇದರಲ್ಲಿ ತುಂಬಾ ಚೆನ್ನಾಗಿ ಮಾಡಿದವರು ದಟ್ ಪ್ರೇಮ ಗುಳೇದ್ ಗುಡ್ ಗುಳೇದ್ ಗುಡ್ಡ ಅಂತ ಹೇಳಿ, ಜ್ಯೋತಿ ಬ್ಯಾಡ್ಗಿ ಅವರು, ಅರುಣ್ ಅವರಾಗಿರ್ಬೋದು, ಸಂಜಯ್ ಅವರಾಗಿರ್ಬೋದು, ಮೂರ್ತಿ ಅವರಾಗಿರ್ಬೋದು, ಪ್ರತಿಯೊಬ್ರು ಕೂಡ ತಮ್ಮ ತಮ್ಮ ಪಾತ್ರನ ತುಂಬಾನೇ ಚೆನ್ನಾಗಿ ನಿಭಾಯಿಸಿದ್ದಾರೆ. ಸೊ ನೀವು ಕೂಡ ನೋಡಿ ಆ್ಯಂಡ್ ಕಮೆಂಟ್ ಮಾಡಿ ನಿಮಗೆ ಹೇಗೆ ಅನ್ನಿಸ್ತು ಅವ್ರ ನಾಟಕ ಅಂತ ಹೇಳಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಪ್ರೀತಿಯ ಅಂಚು ಬಲೆಗೆ ಬಿದ್ದಾಗ ನೀ ಅಲ್ಲಿ ಸಂಚು. ಜೋಗೆ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ ಅಲ್ಲಿ ಸಂಚು. ಸೊಂಟ ಉಯ್ಯಾಲೆಯಾಡುವಾಗ ಉಲ್ಲಾಸ ಪಡು ನೀಯಾಗ.
ಆಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿ ಹೂವಿನ ಹಾದಿಯು.
ಅನುದಿನ ಆಗ ಸಡಗರವೇನೆ ಮನದಲ್ಲಿ ಎಂದು ಸುಂದರ ಕಲ್ಪನೆ.
ಅನುಗಾಲ ಅನುರಾಗ, ಅನುಗಾಲ ಅನುರಾಗ ಶುಭಯೋಗ. ಆ, ನಿನ್ನಂಥ ಶ್ರೀಮತಿ ಕೈ ಹಿಡಿದಾಗ,
ನಿನ್ನಂಥ ಶ್ರೀಪತಿ ಜೊತೆಯಾದಾಗ ದಿನವೂ ಆನಂದವೇ.
ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ.
ಹೌದು ಮಗಳ, ಹಿಂಗ ಹಾಡಬೇಕು ಬಾವು. ಏ ಇನ್ನ ಹೋಗಿಲ್ಲ ಅಲ್ಲೇ ನೀ? ಸುಮ್ಮ ಹೋಗಲೇ, ತಲೆ ಕೆಟ್ಟ ನಾವು ಮನುಷ್ಯರಲ್ಲ.
ಹಾ, ಈಗ ಗೊತ್ತಾತಿಲ್ಲ ಮನುಷ್ಯ.
ಅಯ್ಯೋ ಅಯ್ಯೋ, ಗುಕ್ಯಪ್ಪ ಇದು ಸುದ್ದ ಐತಂತ ಮಾಡಿದ್ದೇನಾ? ಯಾಕ್ರಿ ಮೇಡಮ್, ಇವ ನಿಮ್ಗೆ ಮೊದ್ಲ ಪರಿಚಯ ಅದ ನನ್ರಿ? ಅಲ್ಲ, ನನಗ ಮಾತಾಡಿದಂಗ ನಿಮಗೆ ಏನಾರ ಮಾತಾಡೋದಂದ್ರೆ ಹೇಳ್ರಿ, ಇಲ್ಲೇ ತೆಳಗ್ ಕೆಡಿ ಹಾಕಿ ವ್ಯವಸ್ಥೆ ಮಾಡ್ಬಿಡ್ತೀನ.
ಬಾರ ಮಾಡಾಡ ಆಡ ಬಾರ ಬಾರ ಮಾಡಾಡ ಆಡುವ.
ಅಯ್ಯೋ ನನ್ನ ಬಾರ, ಅಯ್ಯೋ ಯಾವ ದೇಶದ kannada ಓ ಪುಣ್ಯಾತ್ಗೀತಿ ಇದು? ಕೊಪ್ಪಳ ಮೂರ್ತಿ ಯಾಕೆ ಕೈಗಾಳ?
ಏ ಅಪ್ಪ, ನೀನಾರ ಅವ್ರಿಗೆ ತಿಳಿಸಿ ಹೇಳ.
ಯಾಕೆ ಬಂದೆ ನೀನಿಲ್ಲಿ? ನೀನಿಲ್ಲಿಗೆ ಬರಬೇಡ ಅಂತ ನಿನಗೆ ಎಷ್ಟು ಸಾಲ ಹೇಳಿದ್ದೆ. ನೀನು ನನ್ನಂತಾಗ್ಬೇಕಂತ ಮಾಡಿದ್ದೇನೆ.
ಏನ್ ಮಾತಾಡ್ಬೇಕು ನನ್ನ ದಿಕ್ಕೇ ತಿಳಿಸಿ.
ಸಾಕು, ಬಾಯಿ ಮುಚ್ಚು. ನೀನೇನು ಮಾತಾಡ್ದು ನನಗೆ ಬೇಕಾಗಿಲ್ಲ. ಕಡೆಗೂ ಸೂಳಿಯ ಮಗಳು ಸೂಳೆ ಅನ್ನೋ ತತ್ವಕ್ಕೆ ಬಂದ್ಬಿಟ್ಟೆ ಅಲ್ಲ. ಹೇಳೆ, ಯಾರಿವರು? ಕರೆದುಕೊಂಡು ಹೋಗು ಈ ನಿನ್ನ ಬಿಟ್ಟ ಪುರುಷನನ್ನು.
ನಾನು ಇವಳಿಗೆ ವಿಟಪುರುಷನಾಗಿ ಬಂದವನಲ್ಲಮ್ಮ. ಇವಳ ಕೊರಳಿಗೆ ತಾಳಿ ಕಟ್ಟಿ ಇವಳ ಗಂಡನಾಗಲು ನಿಮ್ಮ ಅನುಮತಿ ಕೇಳಲು ಬಂದಿದ್ದೇನೆ.
ತಾಳಿ ನನ್ನ ಮಗಳ ಕೊರಳಿಗೆ? ಆ?
ನನ್ನ ಮಗಳ ಕೊರಳಿಗೆ ತಾಳಿ ಕಟ್ಟಿ ಮುತ್ತೈದೆ ಮಾಡಿ ಮನೆ ತುಂಬಿಸ್ಕೊಂತೀರ? ಇದಕ್ಕೆ ನಿಮ್ಮ ಹಿರಿಯರ ಒಪ್ಪಿಗೆ ಇದೆಯೇ? ಯಾಕಂದ್ರೆ ಸೋಳಿಯ ಮಗಳನ್ನು ಗರತಿಯನ್ನಾಗಿ ಮಾಡಿ ಮನೆ ತುಂಬಿಸ್ಕೊಳ್ಳೋದಕ್ಕೆ ಈ ಸಮಾಜ ಒಪ್ಪೋದಿಲ್ವಪ್ಪ, ಒಪ್ಪುವುದೇ ಇಲ್ಲ.
ಅಮ್ಮ, ನಡೆದದ್ದು ಇಷ್ಟೇ. ವಾಸಂತಮ್ಮನ ಮದುವೆ ಆಗಲು ಪರ್ವತಪ್ಪಜ್ಜ ಇವ್ರನ್ನ ಕರೆದುಕೊಂಡು ಬಂದ್ರು. ಆದ್ರೆ ಅವರಿಗೂ ಇವರಿಗೂ ಬಹಳ ಮಾತಾದ ಕಾರಣದಿಂದಾಗಿ ಇವರು ವಾಸಂತಮ್ಮನ ಮದುವೆ ಆಗೋದನ್ನ ಬಿಟ್ಟು ನಿನ್ನನ್ನ ಮದುವೆ ಆಗ್ತೀನಿ ಅಂತ ಹೇಳಿದ್ರು. ಆದ್ರೆ ನಾನು ನನ್ನ ತಾಯಿಗೆ ಯಾವ ಮಾತನ್ನು ಕೇಳದೆ ನಾನೀ ನಿರ್ಧಾರ ತೆಗೆದುಕೊಳ್ಳೋದಿಲ್ಲ ಅಂತ ಅವರನ್ನ ಇಲ್ಲಿಗೆ ಕರೆತಂದಿರುವೆ.
ಮದುವೆ ವಯಸ್ಸಿಗೆ ಬರುತ್ತಿದ್ದಾರೆಂಬ ಮುನ್ಸೂಚನೆ ಗೊತ್ತಾಗದೆ ಮಕ್ಕಳನ್ನು ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿಕೊಡಬೇಕಾದದ್ದು ಹಡೆದವರ ಕರ್ತವ್ಯ. ನಾನದನ್ನು ಮರ್ತೆ, ತಪ್ಪು ನನ್ನದು. ನೀನು ವಯಸ್ಸಿಗೆ ಬಂದಿದೀಯ. ಈ ಉತ್ಕರ್ಷೆಯಲ್ಲಿ ನಿನ್ನ ತಾಯಿಯ ಇರುವಿಕೆ ನೆಲೆ ತಿಳಿದು ನೀನು ಇವರನ್ನ ಇಲ್ಲಿ ಕರ್ಕೊಂಡು ಬಂದಿದ್ದೀಯ. ಚೆನ್ನಾಗಿದೆ, ಚೆನ್ನಾಗಿದೆ ತಾಯಿ. ಅಂದ ಹಾಗೆ ತಮ್ಮ ಹೆಸರೇನಪ್ಪ?
ಸಂಜೆ ಅಂತ.
ಸಂಜಯ್. ಆ, ಉತ್ತಮವಾದ ಹೆಸರು Sanjay. Oh, I am sorry. ಅಳಿಯಂದ್ರೆ ನೀವು ವಾಸಂತಿನ ಮದುವೆ ಆಗೋದಕ್ಕೆ ಯಾಕೆ ಒಪ್ಪಲಿಲ್ಲ?
ಅಮ್ಮ,
ಏನಂದ್ರಿ
ಅಮ್ಮ,
ಏನಂದ್ರಿ? ಸೂಳೆ ಕೊಡುಕನೋ ಕುರುಡನೋ ಕುಂಟನೋ ಕುಷ್ಠ ರೋಗಿ ನೀಡಿದ ಕೇವಲ ಸಾವಿರಾರು ರೂಪಾಯಿಗಳಿಗಾಗಿ ಬೆಲೆ ಕಟ್ಟಲಾಗದವಳ ದೇಹವನ್ನು ಆತನಿಗೆ ಆನಂದವಾಗುವಂತೆ ಅನುವು ಮಾಡಿಕೊಡುತ್ತಾಳೆ. ಆದರೆ ಗರತಿಯರ ಸೋಗಿನಲ್ಲಿ, ಗಂಡನ ಬೋರಡಿನಲ್ಲಿ ಚಟಕ್ಕಾಗಿ ಮೆಂಡರನ್ನು ಬಯಸುವ ಹಾದರಿಗೆ ತೆರವಲ್ಲ. ಏ, ನಿನ್ನ ತಾಯಿ ನಿನ್ನ ನಿಮ್ಮಪ್ಪನಿಗೆ ಹಡೆದಿದ್ದಾಳಂತ ನಿನಗೇನಲ್ಲೇ ಗ್ಯಾರಂಟಿ?
ಮೇಡಮ್
ಅಪ್ಪ, ನಿನ್ನ ತಾಯಿ ಇವನೇ ನಿನ್ನ ತಂದೆಂದು ತೋರಿಸಿಕೊಟ್ಟ ವ್ಯಕ್ತಿಗೆ ನೋವಾಗಂತೆ ಮಾತನಾಡಿದಾಗ ನಿನಗೆ ಎಷ್ಟೊಂದು ನೋವಾಯ್ತಲ್ಲ ಕಣ. ವೆರಿ ಗುಡ್, ವೆರಿ ಗುಡ್. ನಿಜವಾಗ್ಲೂ ನೀನೇ ಅಪ್ಪನಿಗೆ ಹುಟ್ಟಿದ ಮಗ. ಬಾಯ್, ನಾನ್ ಸೆನ್ಸ್ ಫೆಲೋ. ನಾನು ಹೇಳಿದ್ದು ನಿನಗಲ್ಲ, ನಿನ್ನ ಮಗನಿಗೆ.
ಏನಂದರೆ ಸೂರ್ಯನಂದೆ
ನಿನ್ನ ಹೊಲಸು ನಾಲಿಗೆಯಿಂದ ಬರುವ ಶಬ್ದಗಳ ಉಚ್ಚರಿಸುತ್ತವೆ ನಿನ್ನ ಜನ್ಮ ಮೂಲವನ.
ದಯಮಾಡಿ ನಿಮ್ಮಿಬ್ಬರ ಜನ ನಿಲ್ಲಿಸ್ತೀರಾ? ನೋಡಿ ಅಮ್ಮ, ಈ ನಿಮ್ಮಿಬ್ಬರ ಹಳೆಯ ಜೀವನ ಚರಿತ್ರೆ ಆಲ್ಬಮ್ ತೋರಿಸಿ ಅಂತ ನಾನು ಇಲ್ಲಿಗೆ ಬಂದವನಲ್ಲ. ಈ ನಿಮ್ಮ ಮಗಳನ್ನ ನನಗೆ ಕೊಟ್ಟು ಮದುವೆ ಮಾಡೋ ನಿಮ್ ಕೈಲಿ ಆಗುತ್ತೋ ಇಲ್ಲ ಅಷ್ಟೇ ಬಿಡಿ ಸಾಕು.
ನನಗೆ ಒಪ್ಪಿಗೆ ಇದೆ ಕಣ್ಣ, ಒಪ್ಪಿಗೆ ಇದೆ.
ಹಾ, ನಿನಗೆ ಒಪ್ಪಿಗೆ ಇರಬಹುದು, ಆದ್ರೆ ಇವಳು ಮನೆ ತುಂಬಿಸ್ಕೊಳಕ್ ನಾ ತಯಾರಿರ್ಬೇಕಲ್ಲ.
ಅದಕ್ಕೆ ಕೇಳೋರು ನೀವ್ಯಾರು?
ಇವನು ನಾ ನಿಮ್ಮಪ್ಪ.
ಅದಕ್ಕೆ ಬಾಯ ಮುಚ್ಕೊಂಡು ಸುಮ್ಮನೆ ನಿಂತಿರೋದು. ನೋಡಿ, ಇದು ನನ್ನ ಪ್ರೇಮದ ವಿಷಯ, ಇದರಲ್ಲಿ ಬೇರೆ ಯಾರು ತಲೆ ಹಾಕೊಡುದು.
ಹಂಗ ಮಾತಾಡ್ಬೇಡಪ್ಪ. ವಾಸಂತಿ ನನ್ನ ಮನೆ ಸೊಸಿ ಮಾಡ್ಕೊಂತೀನಿ ಅಂತ ಈಗಾಗಲೇ ಐದು ಲಕ್ಷ ರೂಪಾಯಿ ಚೆಕ್ ಇಸ್ಕೊಂಡ್ ಬಂದಿನೋ.
ಯಾರು ಕೇಳ್ತು ಅಂದ್ರೆ ಹಣನ?
ನನಗೆ ತಿಳಿತು, ನಾ ತಗೊಂಡೆ. ನೋಡಪ್ಪ, ನಾ ನಿನ್ನ ಅಪ್ಪ ಅಲ್ಲೋ, ನಿನ್ನ ಮೊದಲನೇ ಮಗ ಅಂತ ತಿಳ್ಕೊ. ಆಕೆ ಸೊಸಿ ಮಾಡ್ಕೊಳಕ್ ಹ್ಞೂ ಅನ್ನೋಪ್ಪ, ಕಾಲು ಕಳ್ಕೊತೀನಿ.
ಎಂಥ ಸ್ವಾರ್ಥಿಗಳ್ರಪ್ಪ ನೀವು. ನಿಮಗೆ ಬೇಕಾಗಿದ್ದು ಹೆಣ್ಣಿನ ಶೀಲ ಚಾರಿತ್ರ್ಯವಲ್ಲ, ನಿಮಗೆ ಬೇಕಾಗಿದ್ದು ದುಡ್ಡು, ಹಣ.
ಹೌದು, ಅದರ ಸಲುವಾಗಿ ನಾವು ಏನ್ ಮಾಡಕ್ಕೂ ಹೇಸೋರಲ್ಲ.
ಬಾಯನ್ನು ಸುಮ್ಮನೆ ನಿಂದಿರಿ. ನಿಮ್ಮ ಮುಖದ ಲಕ್ಷಣವೇ ನನಗೆ ತೋರಿಸ್ತಾ ಇದೆ. ಹೋಗಲ್ ಬಿಡಿ. ದೇವಿನ ನಿನ್ನ ಮನೆ ತುಂಬಿಸ್ಕೋಬೇಕಾದ್ರೆ ನಿನಗೆ ಎಷ್ಟು ಅಮೌಂಟ್ ಬೇಕು ಹೇಳಿ ನಾನು ತಂದು ಬಿಸಾಕ್ತೀನಿ.
ಆ ಕೊಡ್ತೇನೆ ಒಂದು ಹತ್ತು ಲಕ್ಷ.
ಹಾ, ಇಷ್ಟೇ ನಿನ್ನ ಕಿಮ್ಮತ್ತು.
ಅಲ್ಲ, ಕೇಳೋ ಕೇಳಿ ಒಂದು ಐವತ್ತರ ಕೇಳಬಾರ್ದ ನಾನು? ಏ ಬಾರಿ ಕೇಳ.
ಹಲೋ ಹಲೋ ಹಲೋ, ತುಂಬಾ ಹಣ ಇದೆ, ಕೋಟಿ ಗಂಟ್ಲೆ ಇದೆ.
ಒಬ್ಬ ಕೊಟ್ಟಿನ ಕಟ್ಟು.
ಅದನ್ನು ಎಣಸೋಕಾದ ಬರುತ್ತೇನೆ ನೋಡಿ. ಆದ್ರೆ ಈ ಹಣ ನನ್ನ ಸಹೋದರ ಮೈ ಮಾರಿ ಕೂಡಿಸಿಟ್ಟ ಹಣ. ಈ ಹಣದಿಂದ ನೀನು ಎಲೆಕ್ಷನ್ನಲ್ಲಿ ಗೆದ್ದು ಅದೃಷ್ಟಹೀನರ ನಾಯಕನಾಗಿ ಬೆಳಗಾವಿ ವಿಧಾನಸೌಧದಲ್ಲಿ ಮೆರೆದಾಡ.
ಹೌದವ, ಹೌದ್ ಹಾಗ ಹೆಣ್ಣು ಅನ್ಬೇಕು ನಿನಗೆ. ನಾ ರಗಡು ಮಂದಿ ಸುಳ್ಯಾರ ನೋಡಿದ್ನಪ್ಪ. ಈ ನಮೂನಿ ಬ್ಯಾಗಿನ ತುಂಬ ನೋಟಿನ ಕಟ್ಟು ಕೊಡೋ ಸುಳ್ಯಾರ ನೋಡಿದ್ದ ಮೊದಲು. ಅಡ್ಡಿಲ್ಲ, ಅದೇ ವಾಸಂತಿ ಏಟ್ ಕೊಟ್ಟಿತ್ತು, ಏಟ್ ಆದೀತು. ನಿಜ ಹೇಳ್ಬೇಕಂದ್ರೆ ನಮ್ಮ ಮನೆ ಸೊಸಿಯಾಗಿ ಬರ್ಬೇಕಾಗಿದ್ದ ಹುಡುಗಿನ. ಏನು ಕೇಳ, ಏ ತಡ ಯಾಕೆ ಮಾಡ್ತಿ? ತಗೊಳ್ಳೋ ತಗೋ ಪಟ್ಟ ಲಘು ಅವಳು ಕೊರಳಿ ಕಟ್ಟಿ ಮನೆ ಕರ್ಕೊಂಡ್ ಬಂದ್ಬಿಡು. ನಾ ಮುಂಚೆ ಬಾಕಲ್ನಾಗ ಆರ್ತಿ ತಾಟ್ ತಯಾರು ಮಾಡ್ಕೊಂಡು ನಿಂತಿರ್ತೀನಿ, ಸೇರ್ ತುಂಬಿಟ್ಟಿರ್ತೀನಿ. ಒತ್ತ ಒದ್ದು ಸೇರಿಗೆ ಒಳಗ್ ಬಂದ ಬಿಡ್ರಿ, ಮತ್ತೆ ತಡ ಮಾಡ್ತೀನಿ. ಇದ್ರಿ ಮೇಡಮ್ ಅವ್ರ, ನಿಮ್ಮ ಸಹೋದರಿಯರು ಅಂದ್ರಲ್ಲ, ಅವರು ಸ್ವಲ್ಪ ಕರಿತೀರನ?
ಹ್ಮ್, ಅವ್ರ್ಯಾಕ್ ಬೇಕಾಗಿತ್ತು?
ಅಲ್ಲ, ಅವರು ಸ್ವಲ್ಪ ಅಭಿನಂದನೆ ಸಲ್ಲಿಸಬೇಕಾಗಿತ್ತು.
ಉಪಕಾರನ ಬೇಗ ತೀರಿಸ್ತೀರಿ, ಹೋಗ್ರಿ. ಅವರು ರೆಸ್ಟ್ ತಗೊಂತ ಇದ್ದಾರೆ.
ಬೆಳತನ ದನ್ಕೊಂಡಿರ್ತಾರಲ್ಲ.
ಹೋಗ್ರಿ.
ಅಮ್ಮ ಅಮ್ಮ ಅಮ್ಮ.
ನೀ ಸುದೇವು ಸಂಜೆ, ನೀನು ಏನ್ ಹೇಳ್ಬೇಕಂದ್ರೆ ನಾನು ಚೆನ್ನಾಗಿ ಅರ್ಥ ಆಗ್ತೇ ಕಣ. ನಿನ್ನ ನಾನು ಮನಸಾರೆ ಅಳಿಯ ಅಂತ ನಾನು ಸ್ವೀಕರಿಸ್ಬಿಟ್ಟಿದ್ದೇನೆ. ತಾಳಿ ಕಟ್ಟು ನನ್ನ ಮಗಳ ಕೊರಳಿಗೆ, ನಿನ್ನ ತಂದೆಗೆ ಸರಿಯಾದ ಬುದ್ಧಿ ಕಲಿಸು. ಆದರೆ ನಿನ್ನ ಒಡ ಹುಟ್ಟಿದ್ರೆ ಮಾತ್ರ ನೀನು ಕೈ ಬಿಡಬೇಡಪ್ಪ, ಕೈ ಬಿಡಬೇಡ. ಒಂದು ಮಾತು ಲಕ್ಷ್ಯದಲ್ಲಿರಲಿ, ಎಂಥ ಪ್ರಸಂಗ ಬಿದ್ದರೂ ಇವಳನ್ನು ಮಾತ್ರ ಈ ಮನೆಗೆ ಕರ್ಕೊಂಡು ಬರ್ಬೇಡಪ್ಪ. ನಿಜ ಅಮ್ಮ, ಯಾಕಂದ್ರೆ ಹೆಣ್ಣು ಮಕ್ಕಳಿಗೆ ತವರು ಮನೆಯ ಆಸೆ ಇದ್ದೇ ಇರುತ್ತೆ. ಆದರೆ ನನ್ನ ಮಗಳಿಗೆ ತವರ ಮನೆ ಅಂದ್ರೆ ವೇಷಾಗ್ರಹ. ದಯವಿಟ್ಟು ಇವಳನ್ನ ಕರ್ಕೊಂಡು ಬರ್ಬೇಡಪ್ಪ, ನಿನ್ನ ಕೈ ಮುಗಿದು. ನಿನ್ನ ಕಾಲು.